ಅದೇ ಕಕ್ಕ, ಅದಕ್ಕೆ ಸಪ್ಕದೆ ಸಪ್ಕಾಗದಲ್ಲ ಕನಕ. ಮಲಗರು ಬಂದೋಗ ಇವಂದು ಇದ್ದು ಇದೇ ಆಗೋಯ್ತಲ್ಲಕ್ಕ ಉದ್ದಿನ ಉದ್ದಕ್ಕುವೆ ಲೋಪರ್ ನನ್ನ ಮಗಂದು ಯಾವ ಥರ ಆಡ್ತಾನೆ ನೋಡು ಮತ್ತೆ. ಅಲ್ಲ, ಇವ್ನಿಗೇನು ಮಲಗರ ಬಂದಿರೋದು ಇವನಿಗೆ? ನನ್ನ ಮಗಳನ್ನ ನೆಮ್ಮದಿ ಕೊಡ್ದಾನೆಯ? ಒಂದು ಗ್ರಾಮ್ ಸಹ ಚಿನ್ನ ಮಡಗಿಲ್ಲ ಕನಕ. ನುಣ್ಣಿಗೆ ಮರ ಮಡಿಕೊಂಡಾನೆ, ನುಣ್ಣಿಗೆ ಅಡ ಅಡ ಮಾಡ್ಬಿಟ್ಟಾನೆ. ಎಲ್ಲ ನೀರೋ ಬರೋವನೇ. ಕಾಲು ಕೆ ಜಿ ಚಿನ್ನ ಕನಕ ಇದ್ದಿದ್ದು ಎಲ್ಲವ ಏನಿಲ್ಲ ಅನ್ನಂಗಿಲ್ಲ, ಎಲ್ಲನೂ ಎರಡೆರಡು ಸಟ್ಟು ಮಾಡಿಸ್ ಮಾಡ್ಬಿಟ್ಟಿದ್ದ. ಎಲ್ಲರೂ ಹೋದ್ರೆ ಬಂದರೆ ನನ್ನ ಮಗಳು ಇಕ್ಕ ಬಂದರೆ ಭಾಗ್ಯದ ಲಕ್ಷ್ಮಿ ಹಂಗೆ ಕಾಣೋಳು. ಹಾಂ, ಈಗ ಕಿವಿ ಒಂದು ಜೊತೆ ವಾಲಿಲ್ದಂಗೆ ಮಾಡ್ಬಿಟ್ನಲ್ಲ ಇವನು. ಅಷ್ಟು ಸಾಕಾಕಿಲ್ಲ ಅಂದ್ಬಿಟ್ಟು ಇವನು ನಮ್ಮ ಆಸ್ತಿ ಮೇಲೆ ಕಣ್ಣು ಮಡ್ಗವನಲ್ಲ. ಯಾಕೆ ನನ್ನೇನು ಮನೆ ಒಳಗೆ ಇರಲಿ ಅಂತ ಮಾಡಿದ್ದಾನೋ, ಇರಬಾರ್ದು ಅಂತ ಮಾಡಿದ್ದಾನೋ? ಅಲ್ಲ ಕನಕ, ಏನಕ್ಕ ಏನಾರ ಆಗಿರೋದು? ಕಂಡ ಗೋಸಿ ಕೊಟ್ರೆ ಕಾಂದದಂಗೆ ಗೋಸಿ ಕೊಟ್ಕೊಂಡು ನಾನು ಸುಬ್ಬನ್ ಗೊತ್ತಾಗ್ದಂಗೆ ಕೆಂಪಿಗೆ ಗೊತ್ತಾಗ್ದಂಗೆ ನಾನು ಮಾಡಿವ್ನಿ ಇಲ್ಲಿ ಗಂಟ್ಲುವೆ. ಆ ನೀವು ಬರೀ ದುರಾಸೆನೆ ಕಲ್ತ್ಕೊಂಡು ಉದ್ದಿನ ಉದ್ದಕ್ಕೂ ಇವನು ನನ್ನ ಮಗಳಿಗೆ ಈ ಥರ ನೋವು ಕೊಟ್ಕೊಂಡು ಬರ್ತಾವನಲ್ಲ, ಹೆಂಗೆ ಮಾಡಬೇಕು ಸಾವಿತ್ರಕ್ಕ, ಹೆಂಗೆ ಮಾಡಬೇಕು ಹೇಳು ನೀನೇ. ಕ್ವಾಪ ತಕ್ಕಿಲ್ಬಕ? ನನಗೊತ್ತೋ ಕ್ವಾಪಕ್ಕೆ ಹೋಗಿ ಸರಿಯಾಗಿ ಜಾರ್ಸ್ಬಿಟ್ಟು ಬಂದ್ಬಿಡೋಣ ಅನ್ಸ್ಬಿಡ್ತದೆ ನನಗೆ. ಅಷ್ಟು ಕ್ವಾಪ ಹತ್ಬಿಟ್ಟದೆ ಕನಕ ನನಗೆ ನಿಜವಾಗ್ಲೂ. ನೀನು ಏನಾರು ಅನ್ಕೋ, ಅಷ್ಟೇ ಬೇಜಾರಾಗ್ಬಿಟ್ಟದ ನನಗೆ. ಬೇಜಾರು ಮಾಡ್ಕೊಬೇಡ, ಸುಮ್ಮನಿರಕ, ಇನ್ನೇನು ಮಾಡೋಕ್ಕದದು? ನೀನು ಹೇಳ್ತೀಯ ನನ್ನ ಅಳಿಮಯ್ಯ ಹಂಗಿದ್ನಕ? ಹಾಂ, ಅವನೇನು ಬಿಡು ಕ್ಯಾತ್ಲೆ ನಿನ್ನ ಅಳಿಮಯ್ಯ, ಅವನು ಆಗ್ಲಿಂದ ಒಂಥರ ಕ್ಯಾತ್ಲೆ ಹಂಗೆ. ಇವನು ದೇವ್ರು ಒಂದಾಗಿತ್ತು, ಅವನೊಂದಾಗಿದ್ದ. ಸಂಘದಿಂದ ಸನ್ಯಾಸ ಕೆಟ್ಟ ನನಗೆ ಜಯಣ್ಣನ ಜೊತೆ ಹಾಕೊಂಡು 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 ಇವನು ತಿರುಗಿ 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 ಈ ಥರವ ನೀವು ಬುದ್ಧಿ ಕಲ್ತ್ಕೊತಾವನಲ್ಲ ಇವನು. ಏನು ಅನ್ಬೇಕು ಹೇಳು ಮತ್ತೆ? ಎಷ್ಟು ಬೇಜಾರಾಕಿಲ್ವಕ ನಮಗೆ, ಎಷ್ಟು ಬೇಜಾರಾಕಿಲ್ಲ ಹೇಳು? ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕನಕ ನಿಜವಾಗ್ಲೂ. ನೀನು ಏನಾರು ಅನ್ಕೋ, ನಮಗೆ ಅಷ್ಟಿಷ್ಟು ಬೇಜಾರಾಗಿಲ್ಲ, ಭಾಳ ಬೇಜಾರಾಗೋಗ ನನಗೆ. ಯಾಕೆ ಹಿಂಗೆ ಬುದ್ಧಿ ಕಲ್ತ್ಕೊಂಡ? ಅಷ್ಟು ಚೆನ್ನಾಗಿ ಕಲ್ತಿದ್ನಲ್ಲ. ನನ್ನ ಮಗಳಿಗೆ ಒಂಚೂರು ಮನಸ್ಸು ನೋಯಿಸ್ತಿತ್ತಿಲ್ಲ ಕನಕ. ಏನು ಹೆಂಗಿದ್ರು ನನ್ನ ಮಗಳನ್ನ ಅಷ್ಟು ಇಷ್ಟಪಟ್ಕೊಂಡು ಹಂಗೆ ಚೆನ್ನಾಗಿ ನೋಡ್ಕೊಂಡಿದ್ದನು. ಈಗ ಇದನ್ನು ಕಂಡ್ರೆ ಹಾಕಿಲ್ಲ, ಅವಳನ್ನೂ ಕಂಡ್ರೆ ಹಾಕಿಲ್ಲ. ಹಾಂ, ಚೆನ್ನಾಗಿಲ್ಲ ನೀವು, ಚೆನ್ನಾಗಿಲ್ಲ ನೀವು ಅಂದ್ಕೊಂಡು ಬೋದನಂತೆ. ಏನು ಮಾಡೋಕ್ಕಾಗದಕ್ಕ? ಏನು ಮಾಡಂಗಿದ್ದದು? ಅವು ನಂಗೆ ಮಕ್ಳು ಹುಟ್ಟವೆ, ಹಾಂ, ನನ್ನಂಗೆ ನನ್ನ ಮಗಳು ಹುಟ್ಟಾಳೆ, ಅವಳಂಗೆ ಮಕ್ಳು ಹುಟ್ಟವೆ, ಏನು ಮಾಡೋಕ್ಕಾಗದು? ಅವ್ನು ನನ್ನಂಗೆ ಒಂದು ಹುಟ್ಟಿಲ್ಲ, ಎರಡು ನಿನ್ನಂಗೆವೆ, ನಿನ್ನಂಗೆವೆ ಎರಡುವೆ. ಚೆನ್ನಾಗಿಲ್ಲ ನಮಗೆ ಮಕ್ಕಳಿಂದನೂ ನೆಮ್ಮದಿಲ್ಲ, ಎತ್ತಿಂದನೂ ನೆಮ್ಮದಿಲ್ಲ. ಎಲ್ಲವ ಆಡ್ಕೋತಾರೆ ಹಂಗೆ ಹಿಂಗೆ ಅಂತ ಅಂದನಂತಲ್ಲ. ಯಾಕೆ ಆಡ್ಕೊಂಡರಕ್ಕ? ಯಾಕೆ ಆಡ್ಕೊಂಡರು? ಇರೋದು ಹೆಂಗೆ ನಾವು? ಹಾಂ, ನಾವೇನು ಮಾಡವೆ, ನಾವೇನು ಮಾಡವಕ್ಕ? ಈ ಥರವಕ್ಕ ಬುದ್ಧಿ ಕಲಿಯೋದಿವ್ನು ನೆಕ್ಟಿಗೆ ಬೆಂಕಿ ಕೈಯವನ್ನ. ಮಾತಾಡ್ಲಿ ಸುಮ್ಕಿರ್, ಮಾತಾಡಲಿ. ಅದು ಎಷ್ಟು ಇಸ್ಕೊಂಡು ಮಾತಾಡೋಣ ಮಾತಾಡಲಿ. ಇಳಿಸ್ತೀನಿ ಹೊಸಿಯ, ತಡ್ಕೊಂಡು ಕುಂತೀನಿ. ನಾಳೆಗೆ ಎಷ್ಟೊತ್ತು ಆತದು ಅಂತ ಕನಕ. ನಾಳೆಗೆ ಎಷ್ಟೊತ್ತಿಗೆ ಕತ್ಲೆ ಆಗಿ ಬೆಳಗ್ಗೆ ಎಷ್ಟೊತ್ತು ಕಾದದು ಅಂತ ಕಾಯ್ಕೊಂಡು ಕುಂತೀವಿ. ಸುಮ್ಮನೆ ಬುಡ್ಗಿಡೋ ಮಗಳಲ್ಲ ನಾನು. ಅವನ ಆಟಗಳ ನೋಡಿ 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 ಹುಚ್ಚು ಬಂದಂಗೆ ಆಗದೆ. ಅವನಿಗೆ ಸರಿಯಾಗಿ ನಾನು ಮಾಡಿಲ್ಲ ಅಂದ್ರೆ ಮಾತ್ರವಕ್ಕ ನೀನೇನಾರು ಅನ್ಕೋ, ಇವಾಗ ಏನೋ ಬಾ ಬಾ ಬರೀ ಬಾಯಿ ಮಾತು ಕೇಳ್ತಾಳೆ ಅನ್ಕೊಂಡ್ರೆ ಸಿಕ್ಕಿಲ್ಲ ನೀನು. ಅವನಿಗೆ ಸರಿಯಾದ ಕೆಲಸ ನಾನು ಮಾಡೋದು ಕಣಕ. ನೀನು ಇವಳು ಏನಂದ್ಲು ಅನ್ಕೋ, ನೀನು ಬೇಜಾರು ತಿಳ್ಕೊಬೇಡ ನೀನು. ನೀನು ಹಂಗೆ ಬಿಡಕ್ಕಾದಕ್ಕ? ಕೇಳೋದು ನಡಿ. ನೀನು ನಿಮ್ಮ ಅಪ್ತೀರ್ ಕೊಟ್ಟಿದ್ರಲ್ಲ ಆಸ್ತಿಯ, ನಿಮ್ಮ ಅಪ್ತೀರ್ ಕೊಟ್ಟಿದ್ರ ನಮ್ಮ ಗಂಡಿರ್ ಕೊಟ್ಟಿದ್ರ ನೀವು ಅಂತ ಕೇಳಕ್ಕಾಯ್ತದ ನಡಿಯಕ. ಅದೇ ಹೆಂಗೆ ಬಿಟ್ಟು ಹುಡಕ್ಕಾದದು? ಹಾಂ, ನೋಡಿ ಯಾವ ಥರ ಪ್ಲ್ಯಾನ್ ಮಾಡ್ಕೊ ಹೋಗಾರೆ ಅಂದ್ಬಿಟ್ಟು ರೇಷನ್ ಕಾರ್ಡ್ಗೆ ಸರಿ ಮಾಡ್ಸಕ್ಕೆ ಅಂದ್ಬಿಟ್ಟು ಹೋಗೋರಲ್ಲಿ ಇವ್ರು ಕರ್ಕೊಂಡು ಇವತ್ತು ಹಿಂಗೆ ಹೋಗಾರೆ ಕನಕ. ಇನ್ನೊಂದು ದಿವಸಕ್ಕೆ ಇನ್ನೊಂದು ಥರದಲ್ಲಿ ಹೋಯ್ತಾರಪ್ಪ. ಅಲ್ಲಿಗೆ ಹೋಗ್ಬೇಕು ಬಾ, ಇಲ್ಲಿಗೆ ಹೋಗ್ಬೇಕು ಬಾ, ಕರ್ಕೊ ಹೋಯ್ತೀನಿ ಬಟ್ಟೆ ಬರೆಗೆ ತಗೊಳಕ್ಕೆ ಅಂದ್ಬಿಟ್ಟು ಹೋಗಿ ಮೆಟ್ರೋ ಕುದಾಕ್ಬಿಟ್ಟು ಬರ್ತಾರೆ. ಆಗ ಇವ್ರನ್ನ ಇಷ್ಟಕ್ಕೆ ಬಿಟ್ಕೊಂಡು ಕುತ್ಕೊಂಡ್ರೆ ಅದದ? ಅಯ್ಯೋ, ಅದು ಮಾಡಕ್ಕೂ ಏಸಕ್ಕಿಲ್ಲ ಹಾಕವ.
ಓ ನಿಂಗಮ್ಮ,
ಬಾ ಮಗ ಬಾ.
ಊಟ ಅವ್ವ ಊಟ ಗೀಟ ಕೊಡಿವವ?
ಅಯ್ಯೋ ನಿಂಗಕ್ಕ ನಮ್ಮನ್ನ ಉಂಡಳ.
ಯಾಕಮ್ಮ ಊಟ ಮಾಡಮ್ಮ, ಯಾಕೆ ನಾವು ಚೆನ್ನಾಗಿ ಮಾಡಕ್ಕಿಲ್ವಾ?
ನಿಮ್ಮ ಅವ್ವ ಆಡ್ತಾಳೆ ಮಾಡು ಬಂಗ್ವ. ಚಂದ ಅಂದ ಏನಪ್ಪ, ಯಾಕೆ ನೀವು ನಿಮ್ಮ ಅವ್ವ ಹೆಂಗ್ಸಲ್ವಾ, ವಾಗ್ತಾನ ಗರ್ತಿ ಅಲ್ವಾ, ವಾಗ್ತಾನ ಮಾಡಕ್ ಬರಕಿಲ್ವಾ? ಅದೇನೋ ಅಂತಿರಂತೆ ಹಂಗೆ ಅಮ್ಮ ಮಾಡ್ತಾಳೆ ಅಂದ್ಬಿಟ್ಟು ನೀನು ಹೊಡೆ ಸುಮ್ಕಿರು.
ಹ್ಮ್, ಇನ್ನೇನು ನಿಂಗಮ್ಮ, ಇನ್ನೇನು ಸಮಾಚಾರ? ಅವ್ವ ಮಗ ಬಂದಿದ್ದಂತಲ್ಲ, ಯಾಕೆ ಬಂದ್ಬಿಡ್ ಮಗ?
ಅಯ್ಯೋ ಕುತ್ಕಲ ಕುತ್ಕೋ. ಅಯ್ಯೋ ಏನು ಅವು ಇದು ನಿಮಗೆ ಎಕ್ಸಾಮ್ ಇದ್ದದಂತೆ, ಫೀಸ್ ಕಟ್ಟಲಿಲ್ಲ ಅಂದರೆ ಎಕ್ಸಾಮ್ ಕುಣ್ಸಕ್ಕಿಲ್ಲ ಅಂತ ಅಂದಾರಂತೆ. ಇವನು ಏನು ಮಾಡು, ನಾನು ಫೀಸ್ ಕೊಡೋಕ್ಕಿಲ್ಲ ನಾನು, ಅದೇ ಹೇಳ್ದ್ನಲ್ಲ ನಿನಗೆ, ಹೇಳದ್ನಲ್ಲ ಪೀಜಾ ಮಾಮೂಲಿ ಫೀಸ್ ಕಟ್ನೇಬೇಕಂತೆ, ಕಟ್ಟಲಿಲ್ಲ ಅಂದರೆ ಕುಣ್ಸಕ್ಕಿಲ್ವಂತೆ ಅಂತ ಅವತ್ತು ಹಂಗೆ ಅನ್ನಲ್ಲ ನಾನು ಫೋನಲ್ಲಿ ಹಂಗೆ ಅಂತಿದ್ದ ಅಂತ. ಅದಕ್ಕೆ ಏನಾರು ಅಪ್ಪನ ಕೇಳಿದ್ನಂತೆ, ಫೀಸ್ ಕೊಟ್ಟು ಕಾಸು ಕೊಡು ಅಂದಿದ್ದಕ್ಕೆ ಅದೇ ಮೊದಲು ಕಾಲೇಜ್ ಸೇರ್ಸಕ್ಕಿಲ್ಲ ಅಂದ್ಬಿಟ್ಟು ನಾನು ಹೇಳಕ್ಕೆ ಅಂತ ಹೋಗಿದ್ನಲ್ಲ, ಸೇರ್ಸು ಅಂತ ನೀನುವೇ ಹೇಳು, ಸೇರ್ಸ್ಲಂತೆ ಹೇಳವ ಓದ್ಲಂತೆ ಅಂತ ಅನ್ನಿಲ್ಲಪ್ಪ ಅವತ್ತು.
ಏನು ಹೇಳವ?
ನಾನು ಹಂಗೆ ಅಂದ್ಬಿಟ್ಟು ಬಂದಿದ್ದೆ ಸುಮ್ಮನೆ ಕಲ ಮಗ, ನೀನು ಏನಾರೇ ನೀವು ಓದಿಸ್ತಾರೆ ನಾನು ಓದಿಸ್ಕೊತೀನಿ, ಫೀಸ್ ಗೀಜ್ ನೀವು ಪರ್ದಾಡ್ಬೇಡಿ, ಸೇರ್ಸೋದು ಕಲೀರಿ, ಏನಾರು ದುಡ್ಡು ಸೊಟ್ಟಾಗ್ಲಿಲ್ಲ ಅಂದ್ರೆ ಬೇಕಾದ್ರೆ ನಾನು ಕೊಡ್ತೀನಿ ಅಂತ ಅಂದಿದ್ದಲ್ಲ ಒಂದು ಮಾತಾ. ಈಗ ಅದನ್ನೇ ಇಟ್ಕೊಂಡು ಕುಂತಿದ್ದಾನಂತೆ. ಹೋಗಿ ಇಸ್ಕೊಬರೋಕೆ ನಿಮ್ಮ ಅಜ್ಜಿ ಹಂಗೆ ಅಂದ್ಲಲ್ಲ, ಹೋಗಿ ಇಸ್ಕೊಬರೋಕೆ ಹೋಗಿ ಹಂಗೆ ಹಿಂಗೆ ಅನ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡೋಣಂತೆ ಕಲ. ಅವು ಒಯ್ದ ಬಂದಿತ್ತು ಈಗ.
ಏನು ಮಲಗ್ರ ಬಂದಿದ್ದಂತೆ ಬಡಿಯೋದನ್ಗೆ? ಅವನಿಗೆಲ್ಲ ಮಾತ್ರ ಕುಣ್ಕ ಕತ್ತರಿಸ್ಬಿಡ್ತೀನಿ ಹೋದ್ರು ಊರಿಗೆ ನಾನು. ನನ್ನ ತಂಗಿಗೆ ಹಂಗೆ ಕಿರ್ಕುಳ ಕೊಡ್ತಾರೋ ಮಾತ್ರವ, ನಾನು ಸುಮ್ಮನೆ ಬಿಡಿಗಲ್ಲ ನಾನು.
ಸುಮ್ಮನಿರ್ ಮಗ, ಸುಮ್ಕಿರತ್ತಾಗೆ ನೀ ಏನು ಮಾಡಿ?
ಅಲ್ಲಕನಮ್ಮ, ಏನಮ್ಮ ಕಮ್ಮಿ ಆಗಿದ್ದದ ಅವ್ನಿಗೆ? ಏನು ಅರೆ ಆಗಿದ್ದದು ಅದೇ ಕಂಗಡನು? ಆ ಇರೋ ಬದುಕು ಬಾಳ್ನೆ ಅವನು ಕರ್ಕೊಂಡ್ರು ಸಾಕು. ಅವು ಇದನ್ನ ನೋಡ್ರಿ ಕಾಳೆ ಸೇರ್ಸಕ್ಕಿಲ್ವಂತೆ. ಅವೆಣ್ಣ ನೆಮ್ಮದಿಯಾಗಿ ನೋಡ್ಕೊಳಕಿಲ್ಲ ನನ್ನ ತಂಗಿಯ. ಇವನು ಯಾಕೆ ಹಿಂಗೆ ಆಡ್ತಾ ಇದ್ದಾನೆ ಇವನು? ಅಲ್ಲ, ಇಲ್ಲಿ ಬಂದು ಇಲ್ಲಿ ಇದ್ದಾಗ ಸುಮ್ಮನೆ ಇರ್ಬೇಕಾಗಿತ್ತು, ಎಡ್ತಿ ಬಿಟ್ಬಿಟ್ಟು ತಿರ್ಗಾ ಯಾಕೆ ಅಂತ ಕರ್ಕೊಂಡ್ಬಂದ ಕರ್ಕೊಂಡು ಬೇರೆ ಹೋಗಕ್ಕೆ. ಇಂಥ ಬಡ್ಡಿ ಮಕ್ಳಿಗೆಲ್ಲ ಎಡ್ತಿ ಮಕ್ಳು ಬೇರೆ ಕೇಡ ಆಚೆಗೆ ಮಾರ ಮರೋದು ಇಲ್ವಾ? ಕಂಡೋರ್ ದುಡ್ಡು ಬಾಯ್ ಬೇಕಂತ ಕುತ್ಕೊಳಕ್ಕೆ ಬಡ್ಡೆ ತವಕೆ ಏನಂದವ?
ಏನನೇ ಒಯ್ದ ಅಳ್ತಾ ಕುಂತಿತ್ತು ಆ ಅಜ್ಜಿ, ಪೀಚ್ ಕಟ್ನಿಲ್ಲ ಅಂದರೆ ಎಕ್ಸಾಮ್ ಕುಣ್ಸಕ್ಕಿಲ್ಲ, ನಾನು ಓದಬೇಕು ನಾನು ಓದಬೇಕು ನಾನು ಅಂತದೇ ಒಯ್ದ ಬೇರೆ. ಸುಮ್ಕೆ ಅವು ಅಂತವೇ ಎಲ್ಲರೂ ಗೌರ್ಮೆಂಟ್ ಕಾಲೇಜ್ ಸೇರ್ಕೊಂಡು ಓದೋ ಮಕ್ಳು ಎಲ್ಲಿದ್ರು ಓದ್ತೀವಿ ಅನ್ಕೊಂಡು ಓದ್ಕೊಂಡು ಇರ್ದಾನೆ ಬಿಟ್ಟು ಹಿಂಗೆ ಹೊಟ್ಟೆ ಉರಿಸ್ತಾ ಕುಂತಾರಲ್ಲ, ಹೆಂಗ್ಲ ಮಾಡೋದು ಮಗ? ನಮ್ಮನ್ನೇನು ನೆಮ್ಮದಿಯಾಗಿರಾಕ್ ಬಿಟ್ಟಾರಲ್ಲ. ಏ ಅಪ್ಪ ಹೋಗಪ್ಪ, ಇವ್ರುಗಳು ಕುಟ್ಟೆಲ್ಲ ಹೊಡ್ದಾಡೋದಕ್ಕೆ ನಿಜವಾಗ್ಲೂ ನಿಂಗಕ್ಕ ಹುಚ್ಚ ಬಂದ್ಬಿಡ್ತದೆ ಕನಕ, ಹುಚ್ಚ ಬಂದ್ಬಿಡ್ತದೆ ನಮ್ಗಂತವೆ. ಅಯ್ಯೋ ಏನು ಮಾಡಿ ಸುಮ್ಕಿರವ.
ಏನು ಮಾಡಬೇಕು ಅಂತ
ಅದಕ್ಕೆ ಕಲ ಮಗ ಇಪ್ಪತ್ತು ಸಾವಿರ ಕಟ್ಬೇಕಂತೆ. ಈಗ ನಾನು ಬ್ಯಾಂಕಲ್ಲಿ ಮೂರು ಲಕ್ಷ ಮಡಗಿರೋದು, ಕುರಿದನ ಮಾರಿರೋದು ನಿಮಗೆ ಗೊತ್ತಲ್ಲ, ಅದನ್ನ ಬ್ಯಾಂಕಲ್ಲದೆ ಈಗ ಹೆಂಗೆ ಮಾಡೋದು? ಈಗ ತೆಗೆದ್ರೆ ಮಧ್ಯದಲ್ಲಿ ಏನು ಸ ಸುಮ್ಮನೆ ಅಕ್ಕ ಜನವರಿಗೆ ತೆಗೆದ್ರೆ ಒಂದಿಷ್ಟು ಅಂತ ಕೊಡ್ತಾರೆ, ಈಗ ಮಧ್ಯದಲ್ಲಿ ತಗೊಂಡ್ರೆ ದುಡ್ಡನ್ನೇ ಕೊಡಕ್ಕಿಲ್ಲ ಕನಕ ಬಡ್ಡಿಗೆ, ಈಗ ಆಗಿರೋ ಬಡ್ಡಿನೂ ಕೊಡಕ್ಕಿಲ್ಲ, ಹೆಂಗಕ್ಕ ಮಾಡೋದು? ಈಗ ಆಗದ
ಈಗ ಏನು ಮಾಡೋದು ಅಂತ ಹೇಳವ.
ಮಗ. ಈಗ ಸದ್ಯಕ್ಕೆ ನೀನು ಒಂದು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕೊಳ್ಳ, ಇಲ್ಲಿ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಆಮೇಲೆ ಬೇಕಾದ್ರೆ ಅದೇನು ನನ್ನ ದುಡ್ಡು ಬರ್ತದಲ್ಲ ಆಗ ಬೇಕಾದ್ರೆ ಕೊಟ್ಟನಂತೆ.
ಅವ ಅವ್ನು ಅಂಥವೆಲ್ಲಿ ಬಂದದ್ದು ಅಲ್ಲಿದ್ದು ಅಲ್ಲೇ ನೇರ ಆ ಲೋನು ಪಾನು ಅದು ಇದು ಅನ್ಕೊಂಡು ಕಟ್ಕೊಂಡು ಆ, ಈಗ ಇದ್ದು ನೆನೆ ದಿವಸ ಒಂದು ಇಪ್ಪತ್ತು ಸಾವಿರ ಇತ್ತು, ಅಂಗಡಿಗೆ ಐಟಮ್ ತಂದ್ಬಿಟ್ಟೆ ಹೋಗಿ. ಈಗ ಇನ್ನೇನಾರು ಬಂದಿದ್ರೆ ಆ, ಹೆಂಗೋ ಇರೋದ್ರಲ್ಲಿ ಹೆಂಗೋ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಅವ್ನಿಗೆ ಕೊಟ್ಬಿಡೋಣ ನಾನು.
ಅಂಗಡಿಗೆ ಐಟಮ್ಗಳಿಲ್ದಾರ ಆದಲ್ಲ ಮಗ, ಅಂಗಡಿಗೆ ಬೇಡವಾ ಸುಮ್ಕಿರು.
ಪಾಪ ಹೆಂಗೋ ಓದ್ತೀನಿ ಅನ್ನೋ ಮಕ್ಕಳನ್ನ ಓದಿಸ್ತಾ ಇರೋಕ್ಕಾಗ್ತದ? ಆಯಿತು ಬಿಡು, ಯಾರಿಗಾರು ಹೇಳ್ತೀನಿ ನಾನು, ಹೇಳ್ಬಿಟ್ಟು ಇಸ್ಕೊಟ್ಟನ್ ಬಿಡು.
ಸರಿ ಕಣಪ್ಪ ಆಯಿತು, ಹಂಗೆ ಮಾಡ್ಲ ಮಗ ಅಷ್ಟನಾರಿ ಅತ್ತಾಗೆ. ನಾಳೆಗೆ ಓದ್ಲಂತೆ ಹೋಗೋದು ಅನ್ಕೊಂಡಿವ್ನಿ, ಕೊಟ್ರೆ ಯಾರ್ಯಾರ ಪತ್ತೆ ಮಾಡ್ಕೊಂಬಂದು ಕೊಡಿಲಿ ಒಂಚೂರ.
ಸರಿ ಆಯಿತು ಬಿಡು, ಕೊಡ್ತೀನಂತೆ, ಕೊಡ್ತೀನಿ ಬಿಡು, ಓದ್ಲಂತೆ. ಇನ್ಯಾರು ಸಂಪಾದನೆ ಮಾಡಬೇಕು? ಯಾವತ್ತಿದ್ರು ಈ ಆಸ್ತಿ ಮನೆ ಬದುಕು ಏನೇ ಇದ್ರೂ ನನ್ನ ತಂಗಿ ತಂಗಿ ಮಕ್ಳಿಗೆ ಹೊರ್ತು ಇನ್ಯಾರು ಕೊಡ್ತಿದ್ದೆ ನಾನು? ಇನ್ಯಾರಿದ್ದರು? ನಾವು ಇರೋಗಂಟು ನಮ್ಮದು ಸತ್ತಂತ ಕಾಲಕ್ಕೆ ನನ್ನ ತಂಗಿಯದು ಅಂತಾನೆ ನಾನುವೇ ಏನು ಬರ್ಸಿದ್ರು ಬರ್ಸೋದು.
ಅದೇ ಕಂಗಂದಿ ಸುಮ್ಕಿರಪ್ಪ, ಮಗಳಿಲ್ವ ಗೊತ್ತಾಳೆ.
ಆ ಬಡ್ಡೆ ತಾವು ಬಂದ್ರೆ ಕತ್ರಸಾಕಿಲ್ವ ನಿಂಗಮ್ಮ? ಅವ್ರನ್ನ ಮಕ್ಕ ಓದ್ಕೊಂಡು ಅವ್ರನ್ನ ಇರ್ಸ್ಕೋಬೇಕಾ ಮನೇಲಿ ನಾನು? ಥೂ, ಅದ್ರದ್ರ ಬಡ್ಡೆವು ಯಾವತ್ತಾವ ಸತ್ತದೋ ಬಿಡು ನನ್ನ ಪಾಲ್ಗೆ.
ಏನೋ ಎಲ್ಲೋ ಇದ್ದಾರಂತಲ್ಲ, ಗೊತ್ತಾಯ್ತ ವಿಷಯ?
ಇನ್ನೇನು ಊರು ತಿರ್ತಾ ಇರ್ತವೆ ಬಡ್ಡೆ ತಾವು, ಇನ್ನೆಲ್ಗೋದವು? ಮಗಳನ್ನ ಅದ್ಗೆಡ್ಸ್ಕೊಂಡು ಈ ಮುಂಡೆ ಊರು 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 ತಿರುಗ್ತಾ ನಿಂತಿರ್ತಾಳೆ. ಅದು ಬಿಟ್ರೆ ಇನ್ನೇನು ಮಾಡೋಕ್ಕಾಗದು? ಈ ಲೋಪರ್ ಮುಂಡೆ ಸಿಕ್ಕಿದ್ರು ಮಾತ್ರ ಕತ್ತರ್ಸಾಕ್ಬಿಡ್ತೀನಿ ಕಣಮ್ಮ. ಅದು ಏನಾರೇ ಅಲ್ಲಿ ಆ ಬಡ್ಡಿಯ ಅವಳು ಇದ್ದಷ್ಟು ಹೋದ್ರಷ್ಟು ಆ ಬಡ್ಡಿಯ ತುಂಡು ತುಂಡ ಕತ್ತರಿಸ್ಬಿಟ್ಟು ಜೈಲ್ಗೆ ಹೊಂಟೋಯ್ತೀನಿ ನಾನು ಮಾತ್ರ. ಬಾ ಮಾನ ಮರೋದಿ ಕಳಿಯಕ್ಕೆ ನಿಂತಾಳ ಅವಳು ಮುಂಡೆ.
ಅಯ್ಯೋ ಅಮ್ಮಂಡರ್ಗೆ ಎಷ್ಟು ಹೋದ್ರು ಅಷ್ಟೇ ಸುಮ್ಕಿರ್ ಮಗ, ಅವ್ರ ಬಗ್ಗೆ ಯಾಕೆ ಟೆನ್ಷನ್ ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಂಡು ನಿನ್ ಬಿ ಪಿ ಯಾಕೆ ಜಾಸ್ತಿ ಮಾಡ್ಕೊಂಡು? ಏ ಸುಮ್ಕಿರು ಪಾಪ, ಮೊದಲೇ ಹುಷಾರಿಲ್ದದ ನೀನು. ಹೋಲ ತಲೆಗೆಡ್ಸ್ಕೊಬೇಡ ಹೋಗು, ಇದೊಂದ್ಸತಿ ಅವಸ್ಥೆ ಮಾಡ್ಕೊಡು, ಕೊಟ್ಟದಂತೆ ದುಡ್ಡ.
ನಾನು ಹೇಳ್ತಾ ಇಲ್ವಾ, ನೀನು ನಂಗೆ ಸಾಲ ಅಂತ ಕೊಡ್ಬೇಕಾ ಸುಮ್ಕಿರು, ನಾನು ಹೆಂಗೋ ಮಾಡ್ತೀನಿ, ನಾನು ತಲೆಗೆಡ್ಸ್ಕೊಬೇಡ. ಇರೋ ಆಸ್ತಿ ಪಾಸ್ತಿ ಏನಿದ್ರು ಅದು ನನ್ನ ತಂಗಿಯದು ಹೊರ್ತು ನನಗಲ್ಲ. ನಾನು ಇರೋ ಗಂಟ ಅನ್ಭವಿಸ್ಬೋದು ಅಷ್ಟೇ. ಏನು ಸತ್ತ ಮೇಲೆ ಅವನಿಗೆ ಕತೆ ನಮ್ಮ ಇದನ್ಗೆ ಬರೆದು ಬಿಡ್ತೀನಿ ಕ ಸುಮ್ಕಿರು ನಾನು. ಹೆಂಗೋ ಚೆನ್ನಾಗಿರ್ಲಿ ನನ್ನ ತಂಗಿ, ಇನ್ನೇನು ಇನ್ಯಾರು ಕೊಡಬೇಕಾಗಿತ್ತು ಅವ್ರು ಕೊಟ್ಟ. ನಾನು ನಾನು ಓಲಿಚೆ ಪಾಪ ಇಷ್ಟ ಎಲ್ಲ ಆದಮೇಲೆ ತಗೆ ಇನ್ನೇನು ಮಾಡೋಕ್ಕಾಗದು ಅಂದ್ಕೊಂಡು ನಾನು ಗಂಡನ್ಕು ಅವೇ ಇದನ್ಕು ಶಿವರಾಜನ್ ಕೊಟ್ಟು ಮಾತಾಡ್ಬಿಟ್ಟು ನಾನು ಎಲ್ಲನೂ ಇದು ಮಾಡಿದ್ರೆ ಇವಳು ಹಿಂಗೆ ಓದ್ಲಲ್ಲ ಇವಳು. ಹಾಂ
ನೀನು ಹೇಳ್ತೀನಿ ಅದ್ಗೆಸ್ಬಿಟ್ಲಕ್ಕದ್ ಬಿಡು ಮಗ ಅವಳನ್ನ. ನೀನು ಹೇಳ್ತಿ ಕರ್ಕೊಂಡು ಕರ್ಕೊಂಡು ಸುತ್ತಿಸಿ ಸುತ್ತಿಸಿ ಅದ್ಗೆಸ್ಬಿಟ್ಲಕ್ಕಂದು ಬಿಡು. ಎಲ್ಲರೇ ಮಕ್ಕಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಂಡು ಗಂದಿರ್ ಮನೆ ಬಾಟ ಮಾಡ್ರವ ಅಂತ ಓದಿರೋದವ್ರು ಹೇಳ್ದಾನೆ ಬಿಟ್ಟು ಅವರೇ ಕರ್ಕೊಂಡು ಸುತ್ತಿಸ್ದಾಗ ಇನ್ನೇನವು ಇನ್ನೇನು ಕಲ್ತಾವೋ ಹೇಳು.
ಕಲೀಲಿ ಕಲೀಲಿ ಸುಮ್ಕಿರಮ್ಮ, ಕಲೀಲಿ. ಅವಳಿಗೆ ಹೆಂಗೆ ಕಲಿಸ್ಬೇಕಂತ ನಂಗೆ ಚೆನ್ನಾಗಿ ಗೊತ್ತು, ಕಲಿಸ್ತೀನಿ ನಾನು. ಏನು ನಾನು ದಡ್ಬಡಿ ಅದಲ್ಲ, ನಾನು ಕಲ್ಸೋಕೆ ಚೆನ್ನಾಗಿ ಗೊತ್ತು ಕತ್ ನನಗೂ.
ಆಯ್ತು ಆಯ್ತು, ಸುಮ್ಮನಿರು ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ. ಬತ್ತಾರ ಸುಮ್ಕಿರಿ, ಯಾವತ್ತಿರು ಬರಬೇಕು.
ಬರಲಿ ಬರಲಿ, ಅದು ಹೆಂಗೆ ಬಂದಾರ ನೋಡ್ತೀನಿ, ಸೇರ್ಸ್ಕೊತೀನಿ ಅವ್ರನ್ನ ಮನೆ ಒಳಗೆ. ಆ ಬಡ್ಡೆ ತವ ಸೇರ್ಸ್ಕೊಬೇಡದ, ಸೇರ್ಸ್ಕೊತೀನಿ. ಆ ಬಡ್ಡೆ ತವ ತುಂಡು ತುಂಡಾಗ ತುಂಡು ತುಂಡಾಗ ಕತ್ತರ್ಸಾಕ್ತೀನಿ. ತಂಗಿಗೆ ಬರ್ಬಿಡೋದೇನು ಉಣ್ಗೆ ಆಸ್ತಿಯ. ಸರಿ ಕಣಮ್ಮ, ಬರ್ತೀನಿ. ನಿಂಗೆ ಅಮ್ಮನ ಕಾಪಿ ಗಿಪಿ ಮಾಡಿಕೊಡು.
ಕುತ್ಕಲ್ಲ, ನಿಂಗೆ ಒಂಚೂರು ಮಡಿ ಕೊಟ್ಟನು.
ಬೇಡ, ಅಂಗಡಿಯಲ್ಲಿ ಒಬ್ಳೆ ಅವಳೆ, ಬರ್ತೀನಿ ತಾಡು.
ಸರಿ ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.